ಬಿಜೆಪಿಯಲ್ಲಿ ಈಗಾಗಲೇ ಬಂಡಾಯ ಶುರುವಾಗಿ ಯತ್ನಾಳ್ ಬಿಜೆಪಿಯ ವಿರುದ್ಧ ಭಾರೀ ಸಮರವನ್ನು ಸಾರ್ತಾ ಇದ್ರೆ, ಕಾಂಗ್ರೆಸ್ನಲ್ಲೂ ಕೂಡ ಯಾವಾಗ ಬಂಡಾಯ ಶುರುವಾಗುತ್ತೋ, ಯಾವಾಗ ಎಡವಟ್ಟಾಗುತ್ತೋ ಅಂತ ಸಿದ್ದರಾಮಯ್ಯನವರು ಹಾಗೆ d k shivakumar ತಲೆ ಕೆಡಿಸ್ಕೊಳ್ಳೋಕೆ ಶುರು ಮಾಡಿದ್ದಾರೆ. ಕಾಂಗ್ರೆಸ್ನಲ್ಲಿ ಯಾವ ಬಂಡಾಯ, ಕಾಂಗ್ರೆಸ್ನಲ್ಲಿ ಏನು ಸಮಸ್ಯೆ ಇದೆ, ಸದ್ಯಕ್ಕೆಲ್ಲವೂ ಸರಿಯಾಗಿದೆಯಲ್ಲ ಅಂತ ನೀವು ಅನ್ಕೋತಾ ಇದ್ರೆ, ಕಾಂಗ್ರೆಸ್ನಲ್ಲಿ ಸದ್ಯ ನಾಲ್ಕು vidhana parishat ಹುದ್ದೆಗಳು ತೆರವಾಗಿದೆ. ಅದಕ್ಕೆ ನಾಲ್ಕು ಜನರನ್ನ ಆಯ್ಕೆ ಮಾಡಬೇಕಾಗಿದೆ. ಇದು ಕಾಂಗ್ರೆಸ್ ಆಯ್ಕೆ ಮಾಡುವ ನಾಲ್ಕು ಜನರು ಆ ಪಕ್ಷದಿಂದ ಯಾರಾಗಿರಬೇಕು? ಇದು ಸಾಧು ಕೋಕಿಲ ಅವರಿಗೆ ಈ ಬಾರಿ ಅವಕಾಶ ಸಿಗುತ್ತಾ? ಹಾಗೇನೆ ಕಳೆದ ಬಾರಿ ಮಂಡ್ಯ ಲೋಕಸಭೆಯಿಂದ ಸ್ಪರ್ಧೆ ಮಾಡಿದ್ದಂತಹ ಸ್ಟಾರ್ ಚಂದ್ರು ಅವರಿಗೆ vidhana parishat ಒಳಗೆ ಕಾಲಿಡೋಕೆ ಅವಕಾಶ ಸಿಗುತ್ತಾ ಅನ್ನುವ ಕುತೂಹಲ ಮೂಡಿದೆ. ಇಲ್ಲಿ ಯಾರ ಲಾಬಿ ವರ್ಕ್ ಆಗುತ್ತೆ? ಭಾರಿ ಪೈಪೋಟಿ ಶುರುವಾಗಿದೆ. ಯಾಕಂದ್ರೆ ಒಂದು ವಿಧಾನ ಪರಿಷ ಪರಿಷತ್ ಸ್ಥಾನಕ್ಕೆ ಹತ್ತತ್ತು ಆಕಾಂಕ್ಷಿಗಳಿದ್ದಾರೆ. ಇಲ್ಲಿ ಸಿದ್ದರಾಮಯ್ಯನವ್ರ ಬಣ, d k shivakumar ಬಣ ತಮಗೆ ಎರಡೆರಡು ಸ್ಥಾನಗಳನ್ನ ತಮ್ಮ ತಮ್ಮ ಆಪ್ತರಿಗೆ ಕೊಡಿಸ್ಕೊಳ್ತಾರೋ, ಇಲ್ಲ ಅಂತ ಹೇಳಿದ್ರೆ mallikarjun kharge ಅವರು ಇದರಲ್ಲಿ ಮೂಗು ತೋರಿಸ್ತಾರೋ, ಹೈಕಮಾಂಡ್ ಏನು ಹೇಳುತ್ತೋ ಗೊತ್ತಿಲ್ಲ. ಸದ್ಯಕ್ಕಂತೂ ಸಾಧು ಕೋಕಿಲ ತಮಗೊಂದು ಅವಕಾಶ ಬೇಕು, ವಿಧಾನ ಪರಿಷತ್ಗೆ ನಾನು ಕಾಲಿಡಬೇಕು, ರಾಜಕೀಯಕ್ಕೆ ಬರಬೇಕು ಅಂತ ಕಾಯ್ತಾ ಇದ್ದಾರಂತೆ. ಇದರ ಜೊತೆಗೆ ಮಂಡ್ಯದಿಂದ, ಮಂಡ್ಯ ಲೋಕಸಭೆಯಿಂದ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಸ್ಪರ್ಧೆ ಮಾಡಿದ್ದಂತಹ ಸ್ಟಾರ್ ಚಂದ್ರು ಕೂಡ ಅವಕಾಶಕ್ಕಾಗಿ ಕಾಯ್ತಾ ಇದ್ದಾರೆ. ಇವರಿಬ್ಬರು ವಿಧಾನ ಪರಿಷತ್ಗೆ ಎಂಟ್ರಿ ಕೊಡೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಯಾವ್ಯಾವ ಕೋಟಾದಲ್ಲಿ ಈ ಒಂದು ಪರಿಷತ್ ಸ್ಥಾನಕ್ಕೆ ರೇಸ್ ಇದೆ ಅಂತ ಹೇಳಿದ್ರೆ, ಈಗ ತೆರವಾಗ್ತಾ ಇರುವಂಥ ಹುದ್ದೆಗಳು ಅಂದ್ರೆ ಒಂದು C P Yogeshwar. C P Yogeshwar Vidhana Parishat ಆಯ್ಕೆಯಾಗಿದ್ದು ಬಿಜೆಪಿಯಿಂದ ಇದ್ರು. ಅವರು ರಾಜೀನಾಮೆಯನ್ನು ಕೊಟ್ಟು ಬಿಜೆಪಿಯಿಂದ ಟಿಕೆಟನ್ನು ಪಡ್ಕೊಳ್ಳದೆ ಆ ಕಡೆ ಕಾಂಗ್ರೆಸ್ಗೆ ಹೋಗಿ ಟಿಕೆಟ್ ಪಡ್ಕೊಂಡು ಚನ್ನಪಟ್ಟಣದಲ್ಲಿ ಗೆದ್ದು ಬಂದರು. ಈಗ ಅವರ ಸ್ಥಾನ ತೆರವಾಗಿದೆ. ಜೊತೆಗೆ ಪ್ರಕಾಶ್ ರಾಠೋಡ್ ಅವರ ಸ್ಥಾನ ತೆರವಾಗಿದೆ. ತಿಪ್ಪೇಸ್ವಾಮಿ ಅವರ ಸ್ಥಾನ ಇಲ್ಲಿ ತೆರವಾಗಿದೆ. ಕೆ ಎಂ ತಿಪ್ಪೇಸ್ವಾಮಿ ಹಿಂದುಳಿದ ವರ್ಗಕ್ಕೆ ಸೇರಿದವರು. Prakash Rathod S C S C ಏನು ಸಮುದಾಯಕ್ಕೆ ಸೇರಿದಂಥವರು. ಇನ್ನು ಯು ಬಿ ವೆಂಕಟೇಶ್ ಅವರು ಬಸವನಗುಡಿಯಿಂದ ಸ್ಪರ್ಧೆ ಮಾಡಿದ್ದವರು. ಇವರು ರವಿ ಸುಬ್ರಹ್ಮಣ್ಯ ವಿರುದ್ಧ ಸ್ಪರ್ಧೆ ಮಾಡಿ ಸೋತಿದ್ರು ಕಾಂಗ್ರೆಸ್ನಿಂದ. ಇವರ ಸ್ಥಾನ ಕೂಡ ತೆರವಾಗಿದೆ. ಹಾಗಾಗಿ ವಿಧಾನ ಪರಿಷತ್ ಸ್ಥಾನ ತೆರವಾಗಿರುವಂಥ ನಾಲ್ಕು ಸ್ಥಾನಗಳಿಗೆ ಒಂದು ಬ್ರಾಹ್ಮಣ ಬರುತ್ತೆ, ಇನ್ನೊಂದು ಒಕ್ಕಲಿಗ, ಇನ್ನೊಂದು ಹಿಂದುಳಿದ ವರ್ಗ, ಮತ್ತೊಂದು ಎಸ್ ಸಿ. ಇದರಲ್ಲಿ ಅಲ್ಪಸಂಖ್ಯಾತರಿಗೆ ಸ್ಥಾನವನ್ನು ಕಲ್ಪಿಸೋಣ ಅನ್ನುವಂಥದ್ದು ಸಿದ್ದರಾಮಯ್ಯನವರ ಮನಸ್ಸಾಗಿದೆ. ಆ ಮುಖಾಂತರ ಸಿದ್ದರಾಮಯ್ಯನವರು, d k shivakumar ಅವರು ಒಪ್ಪಿತವಾಗಿ ಒಂದು ಅವಕಾಶವನ್ನ ಸಾಧು ಕೋಕಿಲ ಅವರಿಗೆ ಕೊಡ್ತಾರಾ ಅನ್ನೋದು ಇಲ್ಲಿ ಕುತೂಹಲ ಮೂಡಿಸ್ತಾ ಇರುವಂಥ ವಿಚಾರ.
ಸಾಧು ಕೋಕಿಲ ಅವರು ಇತ್ತೀಚೆಗೆ ಏನು ಫಿಲ್ಮ್ ಫೆಸ್ಟಿವಲನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ರು. ಒಂದಷ್ಟು ಸಣ್ಣ ಪುಟ್ಟ ವಿವಾದಗಳಿಗೆ ಅದು ಕೂಡ ಕಾರಣ ಆಯಿತು. d k shivakumar ಅವರು ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತ ಹೇಳಿದ್ದು, ಇದೆಲ್ಲ ದೊಡ್ಡದಾಗಿ ಸುದ್ದಿ ಮಾಡಿತ್ತು. ಜೊತೆಗೆ ಯಾವ ಸ್ಟಾರ್ಗಳಿಗೂ ಕೂಡ ಆಹ್ವಾನ ಇರಲಿಲ್ಲ ಅನ್ನೋದೆಲ್ಲ ಇತ್ತು. ಇದನ್ನೆಲ್ಲ ಸಮರ್ಥವಾಗಿ ಸರ್ಕಾರದ ಜೊತೆ ನಿಂತ್ಕೊಂಡು ಸಮರ್ಥಿಸ್ಕೊಂಡು ಎಲ್ರಿಗೂ ಆಹ್ವಾನ ಕೊಟ್ಟಿದ್ವಿ, ಮಾಡಿದ್ದೀವಿ ಅನ್ನೋ ಮಾತನ್ನ ಹೇಳಿದರು ಸಾಧು ಕೋಕಿಲ. ಸೊ ಹಾಗಾಗಿ ಇಲ್ಲಿ ಸಾಧು ಕೋಕಿಲ ಏನಾದರೂ ವಿಧಾನ ಪರಿಷತ್ಗೆ ಪ್ರಬಲವಾಗಿ ಒಂದು ಆಕಾಂಕ್ಷಿಯಾಗಿದ್ದಾರೆ, ಅವರು ಕೂಡ ಎಂಟ್ರಿ ಕೊಡ್ತಾರೆ. ಯಾಕೆಂದ್ರೆ ಸಿದ್ದರಾಮಯ್ಯನವರು ಕೂಡ ಅವ್ರ ಪರವಾಗಿ ಒಲವು ಹೊಂದಿದ ಒಲವು ಹೊಂದಿದ್ರೆ, ಇನ್ನೊಂದು ಕಡೆ d k shivakumar ಅವ್ರಿಗೆ ಕೂಡ ಸಾಧು ಕೋಕಿಲ ಅವರ ಬಗ್ಗೆ ಒಂದು ಸಾಫ್ಟ್ ಕಾರ್ನರ್ ಇದೆ. ಹಾಗಾಗಿ ಇವರಿಬ್ಬರಿಂದ ಸಾಧು ಕೋಕಿಲ ಅಲ್ಪಸಂಖ್ಯಾತ ಅಂದರೆ ಇನ್ನೊಂದು ಕಡೆ ಇಲ್ಲಿ ಅವಕಾಶ ಇರೋದು ಒಕ್ಕಲಿಗ, ಹಿಂದುಳಿದ, ಪರಿಶಿಷ್ಟ ಜಾತಿ, ಬ್ರಾಹ್ಮಣ ಸ್ಥಾನಗಳು ತೆರವಾಗ್ತವೆ. ಆದರೆ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವ್ರಿಗೆ ಹೆಚ್ಚಿನ ಒಲವು ಅಲ್ ಅಲ್ಪಸಂಖ್ಯಾತರ ಬಗ್ಗೆ ಇರೋದ್ರಿಂದ ಸಾಧು ಕೋಕಿಲ ಅವ್ರಿಗೊಂದು ಅವಕಾಶ ಸಿಗ್ಬೋದು ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ಪ್ರಮುಖವಾಗಿ ಒಕ್ಕಲಿಗರಲ್ಲಿ ಬಹಳ ಜನ ಬಿ ಎಲ್ ಶಂಕರ್ ಹಿರಿಯ ಕಾಂಗ್ರೆಸ್ಸಿಗರಾಗಿರ್ಬೋದು, ಯುವಕರು ಕೂಡ ಇದ್ದಾರೆ. ಇಲ್ಲಿ ವಿನಯ್ ಕಾರ್ತಿಕ್ ಆಗಲಿ, ಬಿ ಎಂ ಸಂದೀಪ್ ಆಗಲಿ, ಆರ್ತಿ ಕೃಷ್ಣ ಇವರೆಲ್ಲ ಕೂಡ ಡಿಮಾಂಡಲ್ಲಿ ಇದ್ರೂ ಕೂಡ, ಅವಕಾಶವನ್ನು ಕೇಳ್ತಾ ಇದ್ರು ಕೂಡ ಸ್ಟಾರ್ ಚಂದ್ರು ಮಂಡ್ಯದಿಂದ ಸ್ಪರ್ಧೆ ಮಾಡಿದ್ರು. ಕಾಂಗ್ರೆಸ್ಗೆ ದೊಡ್ಡ ಅಸೆಟ್ ಆಗ್ತಾರೆ, ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೆ ಸಾಕಷ್ಟು ಸಂಪನ್ಮೂಲ ಕ್ರೋಢೀಕರಣ ಮಾಡ್ತಾರೆ ಅನ್ನೋ ಕಾರಣಕ್ಕೋ ಏನೋ ಇದು ಕಾಂಗ್ರೆಸ್ ಸ್ಟಾರ್ ಚಂದ್ರು ಅವ್ರನ್ನ ಬ್ಯಾಕ್ ಮಾಡುತ್ತೆ, ಸ್ಟಾರ್ ಚಂದ್ರು ಅವರಿಗೆ ಅವಕಾಶ ಕೊಡುತ್ತೆ ಅಂತ ಹೇಳಲಾಗ್ತಾ ಇದೆ. ಅವರನ್ನ ಈ ಬಾರಿ ವಿಧಾನ ಪರಿಷತ್ಗೆ ಕಳಿಸಿಕೊಡಲಾಗುತ್ತೆ. ಸೊ ಆ ಕಾರಣಕ್ಕೆ d k shivakumar ತಮ್ಮ ಪರವಾಗಿ ಅವರನ್ನ ಚಲುವರಾಯಸ್ವಾಮಿ, d k shivakumar ಇವರೆಲ್ಲರೂ ಕೂಡ ಒಗ್ಗಟ್ಟಾಗಿ ಸ್ಟಾರ್ ಚಂದ್ರು ಅವರನ್ನ ಹೇಗೆ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿ ಮಾಡಿದ್ರು ಹಾಗೆ ಸೋತಿದ್ರಿಂದ ವಿಧಾನ ಪರಿಷತ್ಗೆ ಕಳಿಸ್ತಾರೆ ಅಂತ ಸದ್ಯ ಸುದ್ದಿ ಆಗ್ತಾ ಇರುವಂಥದ್ದು. ಇನ್ನು ಹಿಂದುಳಿದ ವರ್ಗದಲ್ಲಿ ಕೂಡ ಭಾರಿ ಬೇಡಿಕೆ ಇದೆ. ಇಲ್ಲಿ ರಮೇಶ್ ಬಾಬು ವಕ್ತಾರರಾಗಿರುವಂಥವ್ರು ಕಾಂಗ್ರೆಸ್ನ ಅವರು, ಹಾಗೇನೆ ವಿ ಎಸ್ ಉಗ್ರಪ್ಪ ಕಾಂಗ್ರೆಸ್ನ ಒಂದು ಒಂಥರ ವಾಯ್ಸ್ ಆಗಿ ವೋಕಲ್ ಲೀಡರ್ ಆಗಿರುವಂಥವ್ರು, ಯಾವತ್ತೂ ಕೂಡ ಕಾಂಗ್ರೆಸ್ ಪರವಾಗಿ ಮಾತಾಡುವಂಥವ್ರು, ಇತ್ತೀಚೆಗೆ ಹೊರಗೆ ಬಂದು ಮಾತಾಡ್ತಾ ಇಲ್ಲ. ಎಚ್ ಎಂ ರೇವಣ್ಣ ಕೂಡ ಇಲ್ಲಿ ಹಿಂದುಳಿದ ವರ್ಗದಿಂದ ಬೇಡಿಕೆ ಇಟ್ಟಿದ್ದಾರೆ. ಇದು ಸಿದ್ದರಾಮಯ್ಯನವರ ಆಪ್ತರು. ಎಚ್ ಎಂ ರೇವಣ್ಣ ಸದ್ಯ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿರುವಂಥವ್ರು, ಅವ್ರಿಗೂ ಕೂಡ ಸಂಪುಟ ದರ್ಜೆ ಇದೆ. ಹಾಗಾಗಿ ಬಹುಶಃ ಅವರು ಇಲ್ಲಿ vidhana parishat ಸ್ಥಾನ ಕೇಳಿದ್ರು ಕೂಡ ಇರೋದ್ರಿಂದ ಇರೋದ್ರಲ್ಲಿ ಸಮಾಧಾನ ಪಟ್ಕೊಳ್ಳುವಂಥ ಸಾಧ್ಯತೆ ಇದೆ. ಅವ್ರಿಗೂ ಕೂಡ ಒಂದು ಸಂಪುಟ ದರ್ಜೆನೇ ಇರೋದ್ರಿಂದ ಎಲ್ಲ ರೀತಿಯ ಅವಕಾಶಗಳು ಎಲ್ಲ ರೀತಿಯಲ್ಲಿ ಅವರು ಕೂಡ ಅಧಿಕಾರದ ಹೊಂದಿರೋದ್ರಿಂದ vidhana parishat ಬೇಡ ಅಂತ ಅಂದ್ಕೊಂಡ್ರು ಅನ್ಕೋಬಹುದು. ಆದರೆ Ramesh Babu, V S Ugrappa, P R Ramesh ಇವರು ಕೂಡ ಬೇಡಿಕೆಯನ್ನು ಇಟ್ಟಿದ್ದಾರೆ ಅನ್ನುವಂಥದ್ದು. ಹಾಗಾಗಿ ಬಹಳ ಮುಖ್ಯವಾಗಿ ಇದು ಯಾವ ತಲೆನೋವಿಲ್ಲದೆ ಮುಗಿಯುತ್ತಾ?
ಇದು ಚರ್ಚೆ ಆಗ್ತಾ ಇರುವಂಥ ವಿಷಯ. ಯಾಕಂದರೆ ನಾಲ್ಕು ತೆರವಾದಂಥ ಸ್ಥಾನಗಳಿಗೆ ಯಾರ್ಯಾರು ಲಾಬಿ ಮಾಡ್ತಾರೆ ಅನ್ನೋದು ಮುಖ್ಯ. ಇಲ್ಲಿ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವರು ತಮ್ಮ ಆಪ್ತರನ್ನು ಹೆಚ್ಚು vidhana parishat ಕಳಿಸೋಣ ಅಂತ ಅಂದ್ಕೊಂಡ್ರೆ, d k shivakumar ತಮ್ಮ ಆಪ್ತರು ತಮಗೆ ಸ್ಟಾರ್ ಚಂದ್ರು ಅವರಿಗೆ ಟಿಕೆಟ್ ಬೇಕೇ ಬೇಕು ಅಂತ ಪಟ್ಟು ಹಿಡಿಯುವಂಥ ಸಾಧ್ಯತೆ ಇದೆ. ಹಾಗಾಗಿ ಯಾರ ಮಾತು ನಡೆಯುತ್ತೆ, ಯಾರ ಯಾರ್ಯಾರ ಆಪ್ತರು vidhana parishat ಒಳಗೆ ಎಂಟ್ರಿ ಕೊಡ್ತಾರೆ. ಇನ್ನು ಪುಷ್ಪಾ ಅಮರ್ನಾಥ್ ಪರಿಶಿಷ್ಟ ಜಾತಿಯಿಂದ ದೊಡ್ಡ ಒಂದು ಅವಕಾಶದ ನಿರೀಕ್ಷೆಯಲ್ಲಿದ್ದಾರೆ. ಮತ್ತು ಮಹಿಳೆಯರಿಗೆ ಅವಕಾಶ ಕೊಡಬೇಕು ಅನ್ನೋಂಥದ್ದಿರೋದ್ರಿಂದ ಪುಷ್ಪಾ ಅಮರ್ನಾಥ್ ಕಾಂಗ್ರೆಸ್ನ ಮಹಿಳಾ ಘಟಕದ ರಾಜ್ಯ ರಾಜ್ಯ ಘಟಕದ ಅಧ್ಯಕ್ಷೆ ಆಗಿದ್ದಂಥವ್ರು. ಈಗ ಸೌಮ್ಯ ರೆಡ್ಡಿ ಅವರಿದ್ದಾರೆ ಆ ಸ್ಥಾನದಲ್ಲಿ. ಆ ಸ್ಥಾನದಲ್ಲಿ ಪುಷ್ಪಾ ಅಮರ್ನಾಥ್ ಇದ್ದರು. ಅವರು ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡೋದಕ್ಕೆ ಅಲ್ಲಿ ಪ್ರಯತ್ನನ ಮಾಡಿದರು. ಯಾಕೆಂದರೆ ಸಕಲೇಶ್ಪುರ ಎಸ್ ಸಿ ಮೀಸಲು ಕ್ಷೇತ್ರ ಆಗಿರೋದ್ರಿಂದ. ಈಗ ಇದು ಪರಿಶಿಷ್ಟ ಜಾತಿ ಏನು ಎಸ್ ಸಿ ಏನಿದೆ, ಸೊ ಈ ಒಂದು ಕೆಟಗರಿಯಿಂದ ವಿಧಾನ ಪರಿಷತ್ಗೆ ಆಯ್ಕೆ ಆಗಕ್ಕೆ ಅವಕಾಶ ಸಿಗೋದಾದರೆ ಅಲ್ಲಿ ತಮಗೊಂದು ಅವಕಾಶ ಸಿಗಲಿ ಅಂತ ಅವರು ಕೂಡ ಸಿದ್ದರಾಮಯ್ಯನವರ ಬಣದಲ್ಲಿರೋದ್ರಿಂದ ತಮಗೂ ಟಿಕೆಟನ್ನು ಕೊಡಿಸಿ ಅಂತ ಸಿದ್ದರಾಮಯ್ಯನವರ ಒಂದು ಮುಂದೆ ಬೇಡಿಕೆ ಇಡುವಂಥ ಸಾಧ್ಯತೆ ಇದೆ. ಇವರಲ್ಲಿ ಯಾರನ್ನ ನಾಲ್ಕು ಜನರನ್ನ ವಿಧಾನ ಪರಿಷತ್ಗೆ ಕಳಿಸಲಾಗುತ್ತೆ. ಹೆಸರುಗಳು ಬಹಳ ಇದೆ. ಪತ್ರಕರ್ತರಿಂದ ಕೂಡ ಒಂದಷ್ಟು ಜನ, ದಿನೇಶ್ ಅಮೀನ್ ಮಟ್ಟು ಕೂಡ ಇಲ್ಲಿ ಹಿಂದುಳಿದ ವರ್ಗದಿಂದ ತಾವು ಕೂಡ ಸಿದ್ದರಾಮಯ್ಯನವ್ರನ್ನ ಸದಾ ಬೆಂಬಲಿಸುವಂಥವ್ರು, ಹಾಗೆ ಕಾಂಗ್ರೆಸ್ ಪರವಾಗಿ ನಿಂತಂಥವ್ರು. ಇವರು ಟಿಕೆಟ್ ಬಯಸಿ ಏನು ಹಿಂದುಳಿದ ವರ್ಗದಿಂದ ಟಿಕೆಟ್ ಅಂದರೆ ವಿಧಾನ ಪರಿಷತ್ಗೆ ಅವಕಾಶವನ್ನು ಬಯಸಿ ಕಾಯ್ತಾ ಇದ್ದಾರೆ ಅನ್ನುವಂಥದ್ದು. ಈ ಒಂದು ಕುತೂಹಲದ ನಡುವೆ ಯಾರಾದರೂ ಮತ್ತೆ ಸರಿಯಾದ ಸ್ಥಾನಮಾನ ಸಿಗದೇ ಇದ್ದರೆ ಬಂಡಾಯ ಹೇಳ್ತಾರ, ಬೇಸರ ಮಾಡ್ಕೊಂಡು ಪಕ್ಷದ ವಿರುದ್ಧ ಮಾತಾಡ್ತಾರ, ಅದನ್ನು ಕೂಡ ಎಚ್ಚರಿಕೆಯಿಂದ ನೋಡಿ ಟಿಕೆಟನ್ನು ಕೊಡಬೇಕಾಗತ್ತೆ. ಇದು ಸಿದ್ದರಾಮಯ್ಯನವರಿಗೆ, d k shivakumar ಅವರಿಗೆ ಸ್ವಲ್ಪ ತಲೆನೋವಾಗಿದೆ. ಯಾಕಂದರೆ ಇಲ್ಲಿ vidhana parishat ಅಂದರೆ ಇದು ಮೇಲ್ಮನೆ, ಬುದ್ಧಿವಂತರ ಏನು ಮನೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಕೂಡ ಹಣದ ಹಾಗೆಯೇ ಪಕ್ಷಕ್ಕೆ ಸಂಪನ್ಮೂಲ ಕ್ರೋಢೀಕರಣ ಮಾಡುವಂತಹ ಏನು ಸದಸ್ಯರನ್ನು ಆಯ್ಕೆ ಮಾಡುವಂಥದ್ದು ರಾಜಕೀಯವಾಗಿ ನಡೀತಾ ಇದೆ. ಅದನ್ನು ಕೂಡ ಕಾಂಗ್ರೆಸ್ ಲೆಕ್ಕದಲ್ಲಿ ಇಟ್ಕೊಂಡು ಯಾರನ್ನ vidhana parishat ಕಳಿಸಿದ್ರೆ ಸಂಪನ್ಮೂಲ ಕ್ರೋಢೀಕರಣ ಮುಂದಿನ ಚುನಾವಣೆ ಅಂತ ಬಂದಾಗ ಸಹಾಯಕ್ಕೆ ಬರುತ್ತೆ ಅನ್ನೋದನ್ನು ವಿಚಾರ ಮಾಡುವಂಥ ಸಾಧ್ಯತೆ. ಆ ಲೆಕ್ಕಾಚಾರದ ಮೇಲೆ ಸದ್ಯದಲ್ಲೇ ನಾಲ್ಕು ಸ್ಥಾನಗಳನ್ನು ಫುಲ್ ಮಾಡುವಂಥ, ನಾಲ್ಕು ಸ್ಥಾನಗಳಿಗೆ ಆಯ್ಕೆ ಮಾಡುವಂಥ ಸೂಕ್ತ ವ್ಯಕ್ತಿಗಳನ್ನು ಸಾಧ್ಯತೆ ಇದೆ.